ನೋಡಿದ್ರಲ್ಲ ಕೆಂಪಿರುವೆನಾ? ಆ? ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಅಭಿನಯ ಗೀತೆ ನಿಮ್ಗೆ ಹೇಳ್ಕೊಡ್ತೀನಿ. ಇದು ನಿಮಗೆ ಪ್ರತಿಭಾ ಕಾರಂಜಿಲಾಗಿರ್ಬೋದು ಅಥವಾ ಯಾರಾದ್ರೂ ಬಂದಾಗ ಒಂದು ಅಭಿನಯ ಗೀತೆ ಮಾಡ್ರಿ ಅಂದಾಗ ನೀವು ಮಾಡಿ ತೋರಿಸ್ಬೋದು. ತುಂಬಾನೇ ಈಸಿ ಇದೆ. ಮಕ್ಳಿಗೂ ಕೂಡ ನೀವು ಯಾರಾದ್ರೂ ನಿಮ್ಮ ಮನೆ ಚಿಕ್ಕ ಮಕ್ಳಿದ್ದರು ಕೂಡ ನೀವು ಹೇಳ್ಕೊಡ್ಬೋದು, ಸರಿನಾ? ಕಾಲಿಗೆ ಬಂತಲ್ಲ ಕೆಂಪಿನ ಇರುವೆ.
ಕಾಲಿಗೆ ಬಂತಲ್ಲ ಕೆಂಪಿನ ಇರುವೆ.
ಕಾಲಿಗೆ ಬಂತಲ್ಲ ಕೆಂಪಿನ ಇರುವೆ.
ಕಾಲಿಗೆ ಬಂತಲ್ಲ ಕೆಂಪಿನ ಇರುವೆ.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪಿನ ಇರುವೆ.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪಿನ ಇರುವೆ.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪಿನ ಇರುವೆ.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪಿನ ಇರುವೆ.
ಅಮ್ಮನ ಕರೆದೇನು ಇರುವೇನ ತಟ್ಟಲು.
ಅಮ್ಮನ ಕರೆದೇನು ಇರುವೆನು ತಟ್ಟಲು.
ಅಮ್ಮನ ಕರೆದೇನು ಇರುವೇನ ತಟ್ಟಲು.
ಅಮ್ಮನ ಕರೆದೇನು ಇರುವೆನು ತಟ್ಟಲು.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪಿನ ಇರುವೆ.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪನ ಇರುವೆ.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪಿನ ಇರುವೆ.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪಿನ ಇರುವೆ.
ಮೊಣಕಾಲ್ಗೆ ಬಂತಲ್ಲ ಕೆಂಪಿನ ಇರುವೆ.
ಮೊಣಕಾಲಿಗೆ ಬಂತಲ್ಲ ಕೆಂಪಿನ ಇರುವೆ.
ಮೊಣಕಾಲ್ಗೆ ಬಂತಲ್ಲ ಕೆಂಪಿನ ಇರುವೆ.
ಮೊಣಕಾಲಿಗೆ ಬಂತಲ್ಲ ಕೆಂಪಿನ ಇರುವೆ.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪಿನ ಇರುವೆ.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪಿನ ಇರುವೆ.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪಿನ ಇರುವೆ.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪಿನ ಇರುವೆ.
ಅಪ್ಪನ ಕರೆದೇನು ಇರುವೇನ ತಟ್ಟಲು.
ಅಪ್ಪನ ಕರೆದೇನು ಇರುವೆನ ತಟ್ಟಲು.
ಅಪ್ಪನ ಕರೆದೇನು ಇರುವೇನ ತಟ್ಟಲು.
ಅಪ್ಪನ ಕರೆದೇನು ಇರುವೆನ ತಟ್ಟಲು.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪಿನ ಇರುವೆ.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪಿನ ಇರುವೆ.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪಿನ ಇರುವೆ.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪನ ಇರುವೆ.
ಬಂತಲ್ಲ ಕೆಂಪಿನ ಇರುವೆ.
ಬೆನ್ನಿಗೆ ಬಂತಲ್ಲ ಕೆಂಪಿನ ಇರುವೆ.
ಬೆನ್ನಿಗೆ ಬಂತಲ್ಲ ಕೆಂಪಿನ ಇರುವೆ.
ಬೆನ್ನಿಗೆ ಬಂತಲ್ಲ ಕೆಂಪಿನ ಇರುವೆ.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪಿನ ಇರುವೆ.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪಿನ ಇರುವೆ.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪಿನ ಇರುವೆ.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪನ ಇರುವೆ.
ಅಣ್ಣನ ಕರೆದೇನು ಇರುವೇನ ತಟ್ಟಲು.
ಅಣ್ಣನ ಕರೆದೇನು ಇರುವೆನ ತಟ್ಟಲು.
ಅಣ್ಣನ ಕರೆದೇನು ಇರುವೆಯ ತಟ್ಟಲು.
ಅಣ್ಣನ ಕರೆದೇನು ಇರುವೆನ ತಟ್ಟಲು.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪಿನ ಇರುವೆ.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪನ ಇರುವೆ.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪಿನ ಇರುವೆ.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪನ ಇರುವೆ.
ಕೈಗೆ ಬಂತಲ್ಲ ಕೆಂಪಿನ ಇರುವೆ.
ಕೈಗೆ ಬಂತಲ್ಲ ಕೆಂಪಿನ ಇರುವೆ.
ಕೈಗೆ ಬಂತಲ್ಲ ಕೆಂಪಿನ ಇರುವೆ.
ಕೈಗೆ ಬಂತಲ್ಲ ಕೆಂಪಿನ ಇರುವೆ.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪಿನ ಇರುವೆ.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪಿನ ಇರುವೆ.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪಿನ ಇರುವೆ.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪಿನ ಇರುವೆ.
ಅಕ್ಕನ ಕರೆದೇನು ಇರುವೆಯ ತಟ್ಟಲು.
ಅಕ್ಕನ ಕರೆದೇನು ಇರುವೆ ತಟ್ಟಲು.
ಅಕ್ಕನ ಕರೆದೇನು ಇರುವೆಯ ತಟ್ಟಲು.
ಅಕ್ಕನ ಕರೆದೇನು ಇರುವೆ ತಟ್ಟಲು.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪಿನ ಇರುವೆ.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪಿನ ಇರುವೆ.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪಿನ ಇರುವೆ.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪನ ಇರುವೆ.
ಕುತ್ತಿಗೆಗೆ ಬಂತಲ್ಲ ಕೆಂಪಿನ ಇರುವೆ.
ಕುತ್ತಿಗೆಗೆ ಬಂತಲ್ಲ ಕೆಂಪಿನ ಇರುವೆ.
ಕುತ್ತಿಗೆಗೆ ಬಂತಲ್ಲ ಕೆಂಪಿನ ಇರುವೆ.
ಕುತ್ತಿಗೆಗೆ ಬಂತಲ್ಲ ಕೆಂಪಿನ ಇರುವೆ.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪಿನ ಇರುವೆ.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪಿನ ಇರುವೆ.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪಿನ ಇರುವೆ.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪನ ಇರುವೆ.
ಅಜ್ಜಿಯ ಕರೆದೇನು ಇರುವೆಯ ತಟ್ಟಾಲು.
ಅಜ್ಜಿಯ ಕರೆದೇನು ಇರುವೆಯ ತಟ್ಟಲು.
ಅಜ್ಜಿಯ ಕರೆದೇನು ಇರುವೆಯ ತಟ್ಟಾಲು.
ಅಜ್ಜಿಯ ಕರೆದೇನು ಇರುವೆಯ ತಟ್ಟಲು.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪಿನ ಇರುವೆ.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪಿನ ಇರುವೆ.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪಿನ ಇರುವೆ.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪನ ಇರುವೆ.
ತಲೆಗೆ ಬಂತಲ್ಲ ಕೆಂಪಿನ ಇರುವೆ.
ತಲೆಗೆ ಬಂತಲ್ಲ ಕೆಂಪಿನ ಇರುವೆ.
ತಲೆಗೆ ಬಂತಲ್ಲ ಕೆಂಪಿನ ಇರುವೆ.
ತಲೆಗೆ ಬಂತಲ್ಲ ಕೆಂಪಿನ ಇರುವೆ.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪಿನ ಇರುವೆ.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪನ ಇರುವೆ.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪಿನ ಇರುವೆ.
ತಟ್ಟಿದ್ರು ಹೋಗ್ತಿಲ್ಲ ಕೆಂಪಿನ ಇರುವೆ.
ಅಜ್ಜನ ಕರೆದೇನು ಇರುವೆಯ ತಟ್ಟಾಲು.
ಅಜ್ಜನ ಕರೆದೇನು ಇರುವೆಯ ತಟ್ಟಲು.
ಅಜ್ಜನ ಕರೆದೇನು ಇರುವೆಯ ತಟ್ಟಾಲು.
ಅಜ್ಜನ ಕರೆದೇನು ಇರುವೆಯ ತಟ್ಟಲು.
ತಟ್ಟಿದ್ರೆ ಹೋತಲ್ಲ ಕೆಂಪಿನ ಇರುವೆ.
ತಟ್ಟಿದ್ರೆ ಹೋತಲ್ಲ ಕೆಂಪನ ಇರುವೆ.
ತಟ್ಟಿದ್ರೆ ಹೋಯ್ತಲ್ಲ ಕೆಂಪಿನ ಇರುವೆ.
ತಟ್ಟಿದ್ರೆ ಹೋತಲ್ಲ ಕೆಂಪನ ಇರುವೆ.
ಯಾಕೋಯ್ತು ಹೇಳ್ರಿ ಮಕ್ಳ? ಅಜ್ಜನ ಹತ್ರ ಏನಿತ್ತು?
ಕೋಲು.
ಹಾ, ಅಜ್ಜನ ಹತ್ರ ಕೋಲಿರೋದ್ರಿಂದ ತಟ್ಟಿದ ತಕ್ಷಣ ಏನಾಯ್ತು ಇರುವೆ?
ಹೋಯಿತು.
ಸತ್ತೋಯ್ತು. ಇರುವೆ ಹಾಡು ನಿಮ್ಗೆಲ್ಲ ಇಷ್ಟ ಆಯ್ತಲ್ಲ?
Yes, miss.
ತುಂಬಾ ಇಷ್ಟ ಆಯ್ತಾ?
Yes, miss.
ಮುಂದಿನ ಸಲ ಇನ್ನೊಂದು ಅಭಿನಯ ಗೀತೆನ ನಿಮ್ ಜೊತೆ ಹೇಳ್ಕೊಡ್ತೀನಿ. ಇಷ್ಟ ಆದ್ರೆ ಹೇಳ್ಕೊಡ್ತೀನಿ. ಇಷ್ಟ ಆಯ್ತಾ?
Yes, miss.
Okay, ಎಲ್ಲರಿಗೂ ಕೂಡ ಧನ್ಯವಾದಗಳು.